ಮಾಯ ಮಕಣಾಪುರದ ಭೂತಾಳಸಿದ್ಧ ಮಹಾರಾಜರು ಅಂದ್ರೆ ಅವರು ಕೂಡ ಘೋಳಿ ಮಹಾರಾಜರು, ಅವರ ಒಂದು ಚರಿತ್ರೆಯನ್ನು ಹೇಳಂತ ಹೇಳ್ಯಾರ. ಅದಕ್ಕೆ ಮಕಣಾಪುರದಲ್ಲಿ ಸೋಮಲಿಂಗನ ಸೇವಾದಾರಿಯಾಗಿ ತಂದೆ ತಮ್ಮಣ್ಣ, ತಾಯಿ ಸಿದ್ಧಲಿಂಗವನ ಉದರದಲ್ಲಿ ಜನಿಸಿ ಅವರು ಆರು ಮಂದಿ ಅಣ್ಣ ತಮ್ಮರಲ್ಲಿ ಇವರು ಮೂರನೇದವರಾಗಿ ಜನಿಸಿ ಬರ್ತಾರೆ. ಯಾರಂದ್ರೆ ಭೂತಾಳಸಿದ್ಧ ಮಹಾರಾಜರು ಅಂತ ಹೇಳಿ. ಮೊದಲನೇದವರು ಗುರಪ್ಪ ಮರಾಯ ಒಡೆಯರ, ಎರಡನೇದವರು ಅಂಶಿದ್ಧ ಒಡೆಯರ, ಮೂರನೇದವರು ಭೂತಾಳಸಿದ್ಧ ಒಡೆಯರ, ನಾಲ್ಕನೇದವರು ಮಹಾದೇವ ಒಡೆಯರ, ಐದನೇದವರು ಬಿಳೆನ್ಸಿದ್ಧ ಒಡೆಯರ, ಆರನೇದವರು ಅವಧೂಸಿದ್ಧ ಒಡೆಯರ. ಹೀಗೆ ಇವರು ಆರು ಮಂದಿ ಅಣ್ಣ ತಮ್ಮರು, ಇಬ್ಬರು ಹೆಣ್ಮಕ್ಳು ಇವ್ರಿಗೆ ಜನಿಸ್ತಾರೆ. ಟೋಟಲ್ ಒಟ್ಟಿನಲ್ಲಿ ಇವರು ಎಂಟು ಮಂದಿ, ಇಬ್ಬರು ಅಕ್ಕಂಗಿಯರು, ನಾಲ್ಕು ಆರು ಮಂದಿ ಅಣ್ಣ ತಮ್ಮದಿರು. ಇದ್ರಾಗ ಇವರು ಏನಾಗ್ತದಂದ್ರೆ ಹುಟ್ಟ ಇವ್ರಿಗೆ ಕಣ್ಣು ಇರಂಗಿಲ್ಲ ರೀ, ಕಣ್ಣು ಇರಂಗಿಲ್ಲ, ಎರಡೂ ಕಣ್ಣು ಕುರುಡಿರ್ತಾರೆ. ಇದ್ದಾಗ ಜನಿಸಿ ಬರ್ತಾರೆ. ಮುಂದೆ ದೊಡ್ಡವ್ರು ಆಗುತ್ತಾ ಆಗುತ್ತಾ ಬಂದಾಗ ಮುಂದೆ ಮನೆ ಒಳಗೆ ಬಡತನ, ಭಾಳ ಬಡತನ ಪರಿಸ್ಥಿತಿ. ಎಲ್ಲರೂ ಇನ್ನೊಬ್ಬರಲ್ಲಿ ಅಲ್ಲೇ ಊರಾಗ ಸಾವ್ಕಾರಲ್ಲಿ ಅಂದ್ರೆ ಮೇಡೆಗಾರ ಸಾವ್ಕಾರಲ್ಲಿ ಇವರು ಜೀತ ನಿಂತು ಬದುಕುವಂಥ ಒಂದು ಪರಿಸ್ಥಿತಿ ಇರ್ತದೆ. ಅಟ್ಟೆ ಗುರುವಿನ ಪೂಜೆ ಮಾಡೋದು. ಆ ಗುರುವಿನ ಪೂಜೆ ಮಾಡೋದು ಅಂದ್ರೆ ಹೆಂಗೆ ರೀ, ಸ್ವತಃ ಎಣ್ಣೆ ಹಾಕ್ಬೇಕು ಇವರೇ, ಸ್ವತಃ ಊ ಸ್ವತಃ ಊದು ತಂದು ಉರಿಸ್ಬೇಕು. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಇತ್ತು ಅವಾಗ. ಅವಾಗ ಇವರು ಜೀತ ನಿಂತು ದೇವ್ರ ಸೇವೆ ಮಾಡ್ಕೋತು ಮಂದಿಯಲ್ಲಿ ಜೀತ ನಿಂತು ಅವ್ರ ಬಡತನವನ್ನು ನೀಗಿಸುತ್ತ ಬರ್ತಿದ್ರು. ತಾಯಿ ತಂದೆ ಜೋಪಾನ ಮಾಡ್ತಿದ್ರು. ಇದು ಹಂಗೆ ನಡ್ಕೊಂಡು ಬಂದಾಗ ಇವರು ಈ ಮನುಷ್ಯ ಇವ್ರು ಹೆಂಗಿದ್ರಪ್ಪ ಅಂತಂದ್ರೆ ಭೂತಾಳಸಿದ್ಧ ಮಹಾರಾಜರು ಇವರು ಹುಟ್ಟ ಕುರುಡಿದ್ರು. ಕುರುಡಿದ್ದಾಗ ಇವ್ರು ದುಡಿಯೋರಲ್ಲ ಏನಲ್ಲ, ದುಡ್ಕೊಂಬಂದ್ರಾಗ ಎಲ್ಲರೂ ಹರಿದೊಂದು ಊಟ ಮಾಡ್ತಿದ್ರು, ಸಾಲ್ತಿತ್ಲ ಬಡತನ ಪರಿಸ್ಥಿತಿ ಒಳಗೆ. ಅವಾಗ ಇವ್ರಿಗೆ ನೀರು ತರ್ಲಾಕ ಹಚ್ತಿರು ಅವ್ರು. ಸುಮ್ಮನೆ ಕುಂಡ್ರದಾಗ ನೀ ನೀರು ತರ್ಲಾಕ ಹೋಗಲ್ಲ ಅಂಥೇಳಿ ಬೆದರಿಸಿ ಭೂತಾಳಸಿದ್ಧ ಮಹಾರಾಜರಿಗೆ ನೀರು ತರೋದು, ಕಟ್ಟಿಗೆ ತರೋದು ಹಿಂಗೆ ಕೆಲ್ಸಕ್ಕೆ ಹಚ್ತಿದ್ರು. ಮುಂದೆ ಹೆಣ್ಮಕ್ಳಿಬ್ಬರು ಏನು ಮಾಡ್ತೀರಿ ಅಂದ್ರೆ ನಾವು ಹೋತೇವೆ ಸಂಗಾಟ ಅಂತ ಹೇಳಕ್ಕೆ ಹೋಗಿ ಆ ಕೊಡ ತುಂಬಿ ಇವ್ರ ತಲೆ ಮೇಲೆ ಹೊರಸ್ತಿದ್ರು. ಕುಡ್ಡ ಮನುಷ್ಯ ಹೆಂಗೆ ಹೊತ್ಕೊಂಬರ್ಬೇಕು, ಕೈ ಹಿಡಿದು ನಡ್ಸ್ಕೊಂಬರ್ತಿರು, ಕೊಡ ಹೊಡ್ಕೊ ಹೊತ್ಕೊಂಬರ್ತಿರು. ಇದು ಸಾಕಾಯ್ತು ಅವ್ರಿಗೆ ಮಹಾರಾಜರಿಗೆ. ಏನಪ್ಪ ಈ ನಾ ಕುಡ್ಡ ಮನುಷ್ಯ ನನಗೆ ದಗದ್ ಕಸ್ತಾರ, ದುಡ್ಲಕ್ಕೆ ಕಸ್ತಾರ ಅಂತ ತಿಳ್ಕೊಂಡು ಮನ್ಸಿಗೆ ಭಾಳ ನೋವು ಮಾಡ್ಕೊಂಡ್ರು. ಆ ಹಾಗೆ ಆ ನೋವು ಮಾಡಿಕೊಂಡು ದಿನಂಪ್ರತಿ ಆ ಗುರು ಸೋಮಲಿಂಗನ ಗುಡಿಯಾಗ ಹೋಗಿ ಕೂತು ಗುರುವಿಗೆ ಬೇಡ್ಕೋತಿದ್ರು ಅವ್ರು. ಏನಪ್ಪ ನನಗೊಂದು ಯಾವ್ದಾರು ದಾರಿ ತೋರಿಸು, ನನಗೆಲ್ಲ ಮನ್ಯಾಗ ಕೆಲ್ಸಕ್ಕೆ ಹಚ್ತಾರ, ನಾ ಕುಡ್ಡ ಮನುಷ್ಯ ಇದ್ದೀನಿ, ಹೆಂಗೆ ದುಡಿದಂತೇಳಿ ಮನ್ಸಿಗೆ ಭಾಳ ತ್ರಾಸು ಮಾಡ್ಕೊಂಡು ಗುರುವಿನ ಗುಡಿಯಾಗ ಹೋಗಿ ಕೂತು ನಮಸ್ಕಾರ ಮಾಡಿ ಗುರುವಿಗೆಲ್ಲ ಹೇಳ್ತಿದ್ರು ಅವ್ರು. ಅವಾಗ ಅಲ್ಲೇ ಹಿಂಗೆ ಮಾಡ್ಕೋತ ಮಾಡ್ಕೋತ ಅವ್ರ ಮನಸ್ಸಿನಾಗ ಒಂದು ಸಂಕಲ್ಪ ಹೊಳಿತು. ದೊಡ್ಡವರಾದ್ಮೇಲೆ ಏನು ಎಟ್ಟು ದಿನ ನಿಂತಾರೆ, ನಮ್ದೇನು ಬರ್ತಾನೆ ಹಿಂಗಂಗಿಲ್ಲ, ಹೊಟ್ಟೆ ತುಂಬ ಇಲ್ಲಿ ಊಟ ಸಿಗಂಗಿಲ್ಲ, ಇವ್ರು ನಾನು ದಿನ ಕೆಲ್ಸಕ್ಕೆ ಹಚ್ತಾರ ತಿಳ್ಕೊಂಡು ಏನು ಮಾಡಿದ್ರು, ಒಂದು ದಿವ್ಸ ಗುರುವಿನ ಗುಡಿ ಹಾಕೋದು ಸಂಕಲ್ಪ ಮಾಡ್ತಾರೆ. ಯಪ್ಪ ನನಗೆ ಯಾಕಂದ್ರೆ ಒಂದು ಕಡೆ ದಾರಿ ತೋರಿಸು, ನಾ ಎಲ್ಲರೇ ಮುಂದಿನ ಊರಿಗೆ ಹೋಗ್ಬೇಕು, ಹೋಗಿ ನಿನ್ನ ಸೇವೆ ಮಾಡ್ಲಿಕ್ಕೆ ನನಗೆ ಅನುವು ಮಾಡಿಕೊಡು ಅಂತಂದಾಗ ಏನೋ ಒಂದು ಅವರಿಗೆ ಸ್ವಪ್ನದಲ್ಲಿ ಅಮೋಘ ಸಿದ್ಧ ಪ್ರಕಟ ಆಗಿ ಇಂಥ ಮ್ಯಾಲ್ಕಿನ ದಿಕ್ಕಿಗೆ ಹೋಗಪ್ಪ, ನಿನ್ನ ಚಲೋ ಆತ ಅಂತ ಹೇಳ್ತಾರ. ಹೇಳಿದಾಗ ಗುರುವಿನ ನಮಸ್ಕಾರ ಮಾಡಿ ಎಲ್ಲಿಗೆ ಬರ್ತಾರಂದ್ರೆ ಈ ಮುಮ್ಮೆಟ್ಟು ಗುಡ್ಡಕ್ಕೆ ಬರ್ತಾರೆ, ಅಮೋಘ ಸಿದ್ಧನ ಸ್ಥಾನಕ್ಕೆ ಬಂದು ಗುಡ್ಡದಾಗ ಕೂತು, ಅಲ್ಲಿ ಅವಾಗ ಯಾರೂ ಇರಲಿಲ್ಲ, ಬರೀ ಗುಡ್ಡ, ಅಮೋಘ ಸಿದ್ಧನ ಒಂದು ಗುಡಿ, ಸಿದ್ದಪ್ಪ ಮಹಾರಾಜರ ಒಂದು ಸಣ್ಣ ಮಠ ಇಟ್ಟೇ ಇತ್ತು. ಅವಾಗ ಅಲ್ಲಿ ಬಂದು ಕೂತು ಅಮೋಘ ಸಿದ್ಧನಿಗೆ ಬೇಡ್ಕೋತಾರ, ಯಪ್ಪ ಮತ್ತು ಹಿಂಗಾರ ಆಗ್ಯದ, ನಮ್ಮನೆ ನನಗೆ ತ್ರಾಸದ, ಮತ್ತು ನನಗರ ಕಣ್ಣಿಲ್ಲ, ನಾ ಏನು ಮಾಡ್ಬೇಕಂತಂದಾಗ ಅವಾಗ ಅಮೋಘ ಸಿದ್ಧನಿಗೆ ಕೌಲು ಕಟ್ಟದಾಗ ಮ್ಯಾಲ್ಕಿನ ದಿಕ್ಕಿಗೆ ಹೋಗತ್ತೇಳಿ ಬಲ ಕೊಡ್ತಾರೆ. ಕೊಟ್ಟಾಗ ನಡ್ಕೋತ ಮಹಾರಾಜರು ಅಮೋಘ ಸಿದ್ಧನ ದರ್ಶನ ಮಾಡಿ ನಡ್ಕೋತ ಈ ಕಡೆ ಹತ್ತನೇ ದಿಕ್ಕ ಮ್ಯಾಲಿನ ದಿಕ್ಕಿ ನಡ್ಕೋತ ಹೊಂಟು ಬಿಡ್ತಾರೆ. ಹೊಂಟಾಗ ಹಾಗೇ ಬರ್ತಾ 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 ತೊರವಿ ದಾಟಿ ತುಸು ಮುಂದೆ ನಡ್ಕೋತ ಬರುವಾಗ ಒಂದು ಬಸ್ ಬಸ್ ಹೊಂಟಿರ್ತದ, ಗೌರ್ಮೆಂಟ್ ಬಸ್. ಆ ಹೋಗುವಂಥ ಸಂದರ್ಭದೊಳಗೆ ಇವ್ರು ನಡ್ಕೋತ ಹೋಗ್ತಿರ್ತಾರೆ. ಆವಾಗ ಆ ಡ್ರೈವರ ಮತ್ತು ಏನು ಕಂಡಕ್ಟರ್ ಇರ್ತಾರಲ್ಲ ಕಿನ್ನರ, ಅವ್ರು ನೋಡ್ತಾರೆ, ಯಾವುದೋ ಮನುಷ್ಯ ಹೊಂಟಾರ, ಕಣ್ಣಿಲ್ಲ, ಮತ್ತು ನಡ್ಕೋತ ಹೊಂಟಾರ, ಇವ್ರು ತೊಗೊಂಡು ಹೋಗೋಣ ಅಂತ ಹೇಳಿ ಬಸ್ ನಿಲ್ಲಿಸ್ತಾರೆ. ಅದು ಅಮೋಘ ಸಿದ್ಧನ ಕರುಣ. ಬಸ್ ನಿಲ್ಲಿಸ್ತಾರ, ನಿಲ್ಲಿಸಿ ಕೆಳಗಿಳಿದು ಬಂದು ಕೇಳ್ತಾರೆ ಅವರು, ಯಾರಪ್ಪ ನೀವು, ಯಾವೂರವರು, ಎಲ್ಲಿಗೆ ಹೊಂಟ್ರಿ, ಕಣ್ಣಿಲ್ಲ ನಿಮ್ಗೆ? ಯಪ್ಪ ನನಗೆ ಹೋಗೋದು ಗೊತ್ತಿಲ್ಲ, ನಾ ಒಟ್ಟು ಈ ಭಾಗಕ್ಕೆ ಹೊಂಟೀನಿ, ದೇವ್ರ ಈ ಭಾಗಕ್ಕೆ ಹೋಗಂದ ನಾ ಹೊಂಟೀನಿ, ನಾನು ಎಲ್ಲಿ ಹೋಗ್ಬೇಕು ಅನ್ನೋದು ನನಗೇನೂ ತಿಳಿದಿಲ್ಲ, ನೀವು ಎಲ್ತಾನ ಹೊಂಟ್ರಿ ಅಲ್ತಾನ ಹೋಯ್ದು ಬಿಡ್ರಿ ಅಂತ ಹೇಳಿ ಅವ್ರಿಗೆ ಕಂಡಕ್ಟ್ರ್ ಮತ್ತು ಡ್ರೈವರಿಗೆ ಕೇಳ್ಕೊತಾರ. ಕೇಳ್ಕೊಂಡಾಗ ಆಯಿತು ನಡ್ರಿ, ಯಾಕಿರ್ಲಕ್ಕ, ಯಾರೋ ಪುಣ್ಯಾತ್ಮರದಾರ ಇವರು, ಯಾರೋ ಸಿದ್ಧರ ಮಂತಂದವ್ರು ಅದಾರ, ದೊಡ್ಡವ್ರು ಅದಾರ ಅಂತ ತಿಳ್ಕೊಂಡು ಗಾಡ್ಯಾಗ ಹತ್ಕೊಂಡು ಹೋಗ್ತಾರ. ಅದೇ ಗಾಡ್ಯಾಗ ಒಬ್ರು ಸಾ ಐನಾಪುರದ ಒಬ್ರು ಸಾವ್ಕಾರ ಕೂತಿರ್ತಾರೆ, ಆ ಖೋತ ಸಾವ್ಕಾರ ಅಂತ ಹೇಳಿ ಕೂತಿರ್ತಾರ. ಆ ಸಾವ್ಕಾರ ಬಸ್ಸಿನ ಸೀಟಿಗೆ ಅವರು ಬಿಜಾಪುರಕ್ಕೆ ಏನೋ ದಗದ ಮೇಲೆ ಬಂದಿರ್ತಾರೆ. ಅವಾಗ ಸೀಟ್ನಾಗ ಕೂತಾಗ ಇವರು ಹೋಗಿ ಅವ್ರ ಮಗ್ಗಲು ಕುಂಡಿರ್ತಾರೆ. ಕುಂಡ್ರಾಣ ಅವ್ರು ಕೇಳ್ತಾರೆ, ಸಾವ್ಕಾರ ಯಾವೂರವ್ರು ನೀವು ಮುತ್ತೆಯವರು ಅಂದಾಗ, ಯಪ್ಪ ನಾ ಮಕಣಾಪುರದವ್ರು ಇದ್ದೇವು, ಮಖಣಾಪುರ ಸೋಮಲಿಂಗನ ಒಡೆಯರದಿನ್ನ, ಅದಕ್ಕೆ ನಮ್ಮ ಬಡತನ ಪರಿಸ್ಥಿತಿ ಒಳಗೆ ನಮಗೆಲ್ಲ ಭಾಳ ತ್ರಾಸದ ಮನ್ಯಾಗ ಅಂತೇಳಿ ನಾ ಈ ಭಾಗಕ್ಕೆ ಹೊಂಟೀನಿ, ಮುತ್ಯ ನನಗೆ ಹಾದಿ ತೋರ್ಸ್ಯಾನ ಹೊಂಟಿನ ತಂದಾಗ, ಹಂಗಿತ್ತಂದ್ರೆ ನೀವು ನಮ್ಮ ಊರಿಗೆ ನಡ್ರಿ, ಐನಾಪುರ ಗ್ರಾಮಕ್ಕೆ ಹೋಗು ನಡ್ರಿ ಅಂತ ಹೇಳಿ ಆ ಕೋತ ಸಾವ್ಕಾರ ಅವ್ರನ್ನ ಕರ್ಕೊಂಬರ್ತಾರೆ. ಬಸ್ನಾಗ ಕರ್ಕೊಂಬಂದು ಇಬ್ಬರು ಐನಾಪುರಕ್ಕೆ ಬರ್ತಾರೆ. ಐನಾಪುರ ಅವಾಗ ಭಾಳ ಸಣ್ಣದು, ಅಲ್ಲಿ ಭಾಳ ಎಲ್ಲ ಬಡತನ ಊರ ಅಂತ ಬೆಳೆದಿರ್ತಕ್ಕಂಥ ಊರೇನಲ್ಲ. ಅಲ್ಲಿ ಬರ್ತಾರೆ. ಅಲ್ಲಿ ನಮ್ಮ ಸಿದ್ಧ ಪರಂಪರೆಯ ಕೆರೆಸಿದ್ಧ ದೇವರ ದೇವಸ್ಥಾನ ಇರ್ತದೆ, ಸಿದ್ದೇಶ್ವರ ದೇವಸ್ಥಾನ. ಅಲ್ಲಿ ಬರ್ತಾರೆ ಅವರು. ಬಂದ ಮೇಲೆ ಸಾವ್ಕಾರ ಥರ ಒಂದು ಥೋಡೆ ದಿನ ಮನ್ಯಾಗ ನಿಂದ್ರಿ, ನಿಮ್ಗೆ ಎಟ್ಟು ನಿಗ್ತಾಟ ಗುಡ್ಯಾಗ ನಿಂದ್ರಿ, ನಮ್ಮ ಮನೆಗೆ ಬಂದು ಊಟ ಮಾಡಿರಿ, ನಿಮ್ಗೇನು ಹತ್ತದ ನಾ ಕೊಡ್ತೀನಿ ಅಂತ ಹೇಳಿ ಆ ಖೋತ್ ಸಾವ್ಕಾರ ಹೇಳಿದಾಗ ಸರಿ ಆಯ್ತು ತಿಳ್ಕೊಂಡು ಅವ್ರ ಮಾತಿಗೆ ಒಪ್ಕೊಂಡು ಐನಾಪುರ ಗ್ರಾಮಕ್ಕೆ ಹೋಗಿ ನಿಂದಿರ್ತಾರೆ. ಭಾಳ ಮಂದಿಗೆ ಮೊದಲು ಇವ್ರ ಪರಿಚಯ ಇರಂಗಿಲ್ಲ, ನಿಂದಿರ್ತಾರೆ. ನಿಂತಾಗ ಕುತ್ತಾಗ ನಿತ್ತಾಗ ಇವ್ರು ಏನಪ್ಪ ಇವ್ರದ್ದು ತಂದ್ರೆ ಇವ್ರು ನಾಮಸ್ತೋತ್ರ ಏನು ನುಡಿತೀರಂದ್ರೆ ಸೋಮಲಿಂಗ ಅಮ್ಮೋಗಿ, ಇವೆರಡೇ ಶಬ್ದ ನುಡಿತಿರು. ಕುತ್ರ ನಿತ್ರ ಅಮ್ಮೋಗಿ, ಅಮ್ಮೋಗಿನೇ ಇತ್ತಿರು, ಬೇರೆ ಶಬ್ದ ಮಾತಾಡ್ತಿತ್ಲ. ಏನಾರ ಸಂಕಟ ಬಂದರು ಅಮ್ಮೋಗಿನೇ, ಚಲೋ ಆದರೂ ಅಮ್ಮೋಗಿನೇ, ಹಸು ಆದರೂ ಅಮ್ಮೋಗಿನೇ, ಹೊಟ್ಟೆ ತುಂಬಿದ್ರು ಅಮ್ಮೋಗಿನೇ. ಈ ಒಂದು ಅಮೋಘ ಸಿದ್ಧನ ನಾಮ ನುಡಿಯುತ್ತಾ ನುಡಿಯುತ್ತಾ ಇರ್ತಿರ್ತಾರ. ಮುಂದೆ ಆ ಊರಾಗ ಕಷ್ಟ ಇದ್ದವ್ರಿಗೆ, ನೋವಿದ್ದವ್ರಿಗೆ, ಒಂದಿಷ್ಟು ಸಂಕಟ ಇದ್ದವ್ರು ಬಂದು ಅವ್ರಿಗೆ ಕೇಳಕ್ಕೆ ಬರ್ತಾರೆ. ಮಕಣಾಪುರ ಗುರುಗಳು ಬಂದಾರಂದ್ರೆ ದೊಡ್ಡವ್ರದಾರಪ್ಪ ಇವ್ರು ಮಹಾರಾಜ್ರ ಅಂತೇಳಿ, ಯಪ್ಪ ನಮ್ಮ ಮನ್ಯಾಗ ಭಾಳ ಸಂಕಟದ, ಕಾಡಾಟದ, ಬಡತನದ, ಏ ಚಲೋ ಆಗ್ತದ ನಿಮಗೆ, ಸೋಮಲಿಂಗ ಅಮೋಘ ಸಿದ್ಧ ಕೆರೆಸಿದ್ದು ಭಾಳ ಒಳ್ಳೇದು ಮಾಡ್ತಾರೆ ಹೋರಿ ತಿಳ್ಕೊಂಡು ಹಣ್ಣ ಪ್ರಸಾದ ಕೊಡ್ತಾರೆ. ಎಷ್ಟೋ ಮಂದಿಗೆ ಒಳ್ಳೇದಾಗ್ತದ. ಸಂತಾನ ಇಲ್ಲದವ್ರು ಸಂತಾನ ಕೊಡ್ತಾರೆ, ಬಡತನ ಇಲ್ಲದವ್ರು ಶ್ರೀಮಂತಿ ಕೊಡ್ತಾರೆ, ನೌಕರಿ ಇಲ್ಲದವ್ರು ನೌಕರಿ ಕೊಟ್ಟಾರ. ಹಿಂಗೆ ಅನೇಕ ಭಕ್ತರಿಗೆ ಏನು ಬೇಕು ಬೇಡಿದ್ದನ್ನು ಭೂತಾಳಿಸಿದ ಮಹಾರಾಜರು ಕುಡ್ಕೋತ ಕುಡ್ಕೋತ ಐನಾಪುರದಾಗಿರ್ತಾರೆ. ಮುಂದೆ ಆ ಊರು ಏನಾಗ್ತಂದ್ರೆ ಏನ ಇವರು ಐನಾಪುರಕ್ಕೆ ಹೋದ ಮ್ಯಾಲೆ ಎಷ್ಟೋ ಮಂದಲ್ಲಿ ಶ್ರೀಮಂತರಾತಾರ. ಆಯಾ ಊರಾಗೆಲ್ಲ ಅಂಗಡಿ ಮುಂಗಡಿ ಇಂಥವೆಲ್ಲ ಒಂದು ದೊಡ್ಡ ದೊಡ್ಡ ಉದ್ಯೋಗಗಳನ್ನು ತೆಗಿತಾರೆ. ಅವಾಗ ಊರ ಶ್ರೀಮಂತ ಆಗಿಬಿಡ್ತದೆ. ಶ್ರೀಮಂತ ಆದಮೇಲೆ ಮಹಾರಾಜರಿಗೆ ಅಲ್ಲೇ ಒಂದು ಮಠವನ್ನು ಕಟ್ಟಿ ಕೊಡ್ತಾರೆ, ಇರ್ಲಾಕ ವ್ಯವಸ್ಥೆ ಮಾಡ್ತಾರೆ. ಭಾಳ ಅವ್ರನ್ನ ಇಟ್ಟು ಚಂದ ನೋಡ್ಕೋತಾರಂದ್ರೆ ದಿನನಿತ್ಯದಲ್ಲಿ ಅವರಿಗೆ ಪೇಡೆನೇ ತಿನ್ನಿಸ್ತಿರ್ತಾರೆ. ಅಂಥ ಒಂದು ಐನಾಪುರ ಗ್ರಾಮದಲ್ಲಿ ಭೂತಾಳಿಸಿದ ಮಹಾರಾಜರಿಗೆ ಇಟ್ಟು ನೋಡ್ಕೊಂಬರ್ತಾರೆ. ಮುಂದೆ ಅವರು ಹಂಗೆ ಬಂದಾಗ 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 ಆ ಸಿದ್ಧನ ಸೇವೆಯಲ್ಲಿ ಇರ್ತಾರೆ. ಮುಂದೊಂದು ದಿವಸ ಏನಾಗ್ತದೆ ಅಂತ ಕೇಳಿದ್ರೆ ಅವರು ನಾವು ಮಕಣ ಅವ್ರ ಅಣ್ಣತಮ್ಮರು ಮಕಣಾಪುರದವ್ರು ಒಂದು ದಿವಸ ಬರ್ತಾರೆ. ಭೂತಾಳಿಸಿದ ಮಹಾರಾಜರು ನಮ್ಮ ಊರಿಗೆ ಕಳಿಸ್ರಿ ಅಂದಾಗ ಅವ್ರು ಏನಂತಾರ, ನೀವು ಬೇಕಾದ್ರೆ ಒಂದು ಹತ್ತು ಎಕರೆ ಭೂಮಿ ತಗೋರಿ ಕೊಡ್ತೇವು, ನೀವು ಬೇಕಾದ್ರೆ ಒಂದು ಹತ್ತು ಇಪ್ಪತ್ತು ಲಕ್ಷ ತಗೋರಿ ಕೊಡ್ತೇವು, ಆದ್ರೆ ಈ ಭೂತಾಳಿಸಿದ ಗುಳಿ ಮಹಾರಾಜರು ನಾವು ಕೊಡಂಗಿಲ್ಲ. ಯಾಕಂದ್ರೆ ಅವ್ರು ಬಂದ ಮೇಲೆ ನಮಗೆಲ್ಲ ಚಲೋ ಆಗ್ಯದ, ನಮ್ಮ ಊರಿಗೆ ಅವ್ರ ಪಾದಿಟ್ಟ ಮೇಲೆ ನಮ್ಮ ನಮ್ಮ ಊರಿಗೆ ಅನುಕೂಲ ಆಗ್ಯದ. ಅದಕ್ಕೆ ಹೇಳ್ಯಾರ ಒಂದು ಶರಣರ ಮಾತು ಹೇಳ್ತಾರ, ನೀನೊಲಿದು ಪಾದವನಿಟ್ಟೆ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ ಹೇಳಿದ್ರು ಶರಣರು. ಹಂಗೆ ಇವ್ರ ಪಾದಿಟ್ಟ ನೆಲ ಅಲ್ಲಿ ಪವಿತ್ರವಾಯಿತು. ಆದಾಗ ಅವ್ರು ನಮ್ಗೆ ಕೊಡ್ಲಿಲ್ಲ ಅವರು. ಮುಂದೆ ಅವರು ಹಂಗೆ ಮಾಡುತ್ತಾ ಮಾಡುತ್ತಾ ಬಂದಾಗ ನಾವು ಮಧುಗುಣ ಮಹಾರಾಜರ ಸಂಗಾಟ ಇದ್ದಾಗ ಪ್ರತಿ ವರ್ಷ ಕಾರ್ಯಕ್ರಮ ಇಟ್ಕೋತಿರು. ಅವಾಗ ಮಧುಗುಣ ಮಹಾರಾಜರು ಕೂಡ ಅಲ್ಲಿ ಬಂದು ಆ ಡೊಳ್ಳಿನ ಹಾಡಿನ ಮುಖಾಂತರ ಅವರು ಸೇವೆಗಳನ್ನು ಮಾಡ್ಯಾರ. ಅವಾಗೆಲ್ಲ ಹಾಡ್ಯಾರ ಅವರು. ದಾರಿ ತಪ್ಪಿ ಬಂದೋ ನಿನ್ನ ಊರಿಗೆ ಭಾಳ ಆನಂದ ಆಯ್ತು ನೋಡಿ ನಿಮ್ಮ ಮಾರಿಗೆ ತಿಳಿಂಥ ಪದ್ಯಗಳನ್ನು ರಚನೆ ಮಾಡಿ ಭೂತಾಳಿ ಮಹಾರಾಜರ ಮೇಲೆ ಪದ್ಯಗಳನ್ನು ಬರೆದು ಮಧುಗುಣ ಮಹಾರಾಜರು ಕೂಡ ಹಾಡಿದ್ರು. ಇದೆಲ್ಲ ಮಾಡ್ಕೋತ ಬಂದಾಗ ಅವಾಗ ಭಜನೆ ಪದಗಳನ್ನು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಿರು. ಇದು ಹಂಗೇ ನಡ್ಕೊಂಬತ್ರಿ. ಬಂದಾಗ ಮುಂದೆ ಅವ್ರು ಏನದ ಲಿಂಗೈಕ್ಯರ ಆತಾರ. ಲಿಂಗೈಕ್ಯರ ಆದಾಗ ಮತ್ತೆ ನಮ್ಮ ನಾವೆಲ್ಲ ಕೂಡಿ ಏನು ಮಾಡಿದೆವು ಅಂದ್ರೆ ಲಿಂಗೈಕ್ಯ ಆದ್ಮೇಲೆ ಕೊಡ್ತಾರೇನೋ ಅಂತ ಹೇಳಿ ಮತ್ತೆ ನಾವು ಐನಾಪುರ ಗ್ರಾಮಕ್ಕೆ ಹೋದೆವು. ಹೋಗಿ ಬೇಡದಾಗ ಐನಾಪುರ ಗ್ರಾಮದವರು ಅಂದರು, ನೀವು ಏನು ಬೇಡದ್ರು ಕೊಡ್ತೇವೆ ಕರೆ ಮಹಾರಾಜರನ್ನು ಕೊಡಂಗಿಲ್ಲ ಅಂತ ಹೇಳಿ ಅವರಿಗೆಲ್ಲೇ ಒಂದು ಸ್ಥಾಪನೆಯನ್ನು ಮಾಡಿ ಇವತ್ತಿನ ದಿವಸ ಅದ್ಭುತ ಗುಡಿಯನ್ನು ಕಟ್ಟ್ಯಾರ. ಅಲ್ಲಿ ಪ್ರತಿ ವರ್ಷ ಅವರು ಅವರ ಪುಣ್ಯಾರಾಧನೆ ಕಾರ್ಯಕ್ರಮ ಕೂಡ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಹೀಗೆಲ್ಲ ನಡ್ಕೊಂಬಂದದ. ಅಲ್ಲೇ ಅದೇ ಸ್ಥಾನದಲ್ಲಿ ಸದ್ಯ ನಮ್ಮದು ನಮ್ಮ ಹತ್ತೂರು ಗ್ರಾಮದ ನಮ್ಮ ಬನ್ಸಿದ್ದ ಮಹಾರಾಜರು ಕೂಡ ಅಲ್ಲಿ ಐನಾಪುರದ ಗ್ರಾಮದಾಗ ಸದ್ಯ ಅದಾರ. ಅಲ್ಲಿ ಇದ್ದು ಅವರು ಕೂಡ ಅವರಿಗೆಲ್ಲ ಇದು ಗೊತ್ತೈತಿ. ಐನಾಪುರ ಭಕ್ತರಂದ್ರೆ ಬಹಳ ಬಹಳ ಪರಮ ಪಾವನ ಭಕ್ತರು ಅವರು. ಅಂಥ ಭಕ್ತರು ಎಲ್ಲಿ ಬ್ರಹ್ಮಾಂಡದಾಗ ಸಿಗಂಗಿಲ್ಲ ನಮ್ಗೆ, ಅಂಥ ಭಕ್ತರು ಅದಾರ. ಇವತ್ತು ದಿವಸ ಅಲ್ಲಿ ಕೂಡ ಗುಡಿ ಭಾಳ ಚಂದ ಕಟ್ಟ್ಯಾರ. ನಮ್ಮ ನಮ್ಮ ತಂದೆಯ ಆ ಅಣ್ಣವರು ಭೂತಾಳಸಿದ್ಧ ಮಹಾರಾಜರಂದ್ರೆ ನಮ್ಮ ದೊಡ್ಡಪ್ಪ, ಅವ್ರು ನಮ್ಮ ದೊಡ್ಡಪ್ಪನೇ ಅದಾರ. ಅದಕ್ಕೆ ಅಂಥವ್ರ ಗುಡಿಯನ್ನು ಕಟ್ಟಿ ಇವತ್ತಿನ ದಿವಸ ಆರಾಧನೆಯನ್ನು ಮಾಡ್ಲಕತ್ತಾರ. ಅವರಿಗೆ ಐನಾಪುರ ಗ್ರಾಮದ ಎಲ್ಲ ಸದ್ಭಕ್ತರಿಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳು. ಶರಣು ಶರಣಾರ್ಥಿ.